ಎಲ್ಲರಿಗೂ ನಮಸ್ಕಾರ. Welcome back my YouTube channel. ನಾನು ತನಿಕಾ. ನಾನಿವತ್ತಿಲ್ಲಿ ಒಂದು ಡಿಫ್ರೆಂಟ್ ಆದಂತಹ ಚಿಕನ್ ರೆಸಿಪಿನ ತೋರಿಸ್ತಿದ್ದೀನಿ. ಚಿಕನ್ ಫ್ರೈನ ಹಲವಾರು ರೀತಿ ಮಾಡ್ಬೋದು, ಆದರೆ ನಾನು ತೋರಿಸ್ತಿರೋಂತಹ ಈ ಚಿಕನ್ ಫ್ರೈನ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಆಗಿ ಮಾಡ್ಬೋದು ಇದು. ಮತ್ತು ಸೈಡ್ಸಿಗಂತೂ ಇದು ತುಂಬ ಚೆನ್ನಾಗಿರುತ್ತೆ. ನೀವು ಬೇಳೆ ಸಾಂಬಾರು ಆ ಥರ ಏನಾದ್ರು ಮಾಡಿದಾಗ ಸೈಡ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಚಿಕನ್ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ. ಒಂದಿವಾಗ ಕಡಾಯಿ ಇಟ್ಟು ಅದಕ್ಕೆ ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆನ ಹಾಕಬೇಕು. ಸೊ ಇದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಬೇಕಾಗುತ್ತೆ. ಎಣ್ಣೆ ಕಾದ ನಂತರ ಇಲ್ಲಿ ಒಂದೆರಡು ಸ್ಪೂನಷ್ಟು ನಾನು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಚಿಲ್ಲಿ ಪೌಡ್ರನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಬೇಕು. ಇನ್ನೊಂದು ಏನು ಅಂದರೆ ಗ್ಯಾಸ್ನ ಇದನ್ನ ನಾವು ಸಿಮ್ಮಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. ಇವಾಗ 1 ಸ್ಪೂನಷ್ಟು ನಾನು ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದು ಕೂಡ ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕು. ನೋಡಿ, ಕಲ್ಲರೇ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ಅಷ್ಟು ಚೆನ್ನಾಗಿ ಬರುತ್ತೆ ಈ ಚಿಕನ್ ಫ್ರೈ. ನೋಡಿ, ಈ ಥರ ಮೀಡಿಯಮಲ್ಲಿ ಇಟ್ಕೊಂಡು ಗ್ಯಾಸ್ನ ಈ ಥರ ತಿರುಗಿಸ್ತಾ ಇರಿ. ಈ ಥರ ಒಂದು ಸಲ ಟ್ರೈ ಮಾಡಿ ನೀವು ನೋಡಿ, ಟೇಸ್ಟ್ ನೋಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಡಿಫ್ರೆಂಟಾಗಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಒಂದೆರಡು ನಿಮಿಷ ಈ ಥರ ಬಿಟ್ಟ ಮೇಲೆ ನೋಡಿ ಎಣ್ಣೆ ಕುದೀತಾ ನೋಡಿ ಈ ಥರ. ಇವಾಗ ಇದಕ್ಕೆ ತೊಳೆದಿಟ್ಕೊಂಡಿರೋಂಥ 1 kg chicken ನಾನು ಹಾಕ್ತಾಯಿದ್ದೀನಿ. ಚಿಕನ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಫಸ್ಟ್ ನಾವು ಎಣ್ಣೆಯಲ್ಲಿ ಖಾರ ಪುಡಿನ ಫ್ರೈ ಮಾಡಿರೋದ್ರಿಂದ ಆ ಕಲ್ಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈ ಥರ ಫುಲ್ ಚೆನ್ನಾಗಿ ಚಿಕನ್ನೆಲ್ಲ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ನಾವು ಇವಾಗ ಕಟ್ ಮಾಡ್ಕೊಂಡಿರೋಂತಹ ಒಂದು ಈರುಳ್ಳಿನ ಹಾಕಬೇಕು. ನಾನಿಲ್ಲಿ ಈ ಥರ ಉದ್ದುದಕ್ಕೆ ಹೆಚ್ಕೊಂಡಿರಬೇಕು, ಹೆಚ್ಕೊಂಡು ಹಾಕ್ತಿದ್ದೀನಿ. ಮತ್ತು ಒಂದು 2ರಿಂದ 3 ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದೆರಡನ್ನು ಹಾಕಿಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇವಾಗ ಈ ಥರ ಒಂದು ನಿಮಿಷ ಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಇದನ್ನ ಬೇಯೋಕ್ಕೆ ಬಿಡಬೇಕು. ಒಂದು 5 ನಿಮಿಷ ಬಿಟ್ಟಾದಮೇಲೆ ನೋಡಿ ಈ ಥರ ನೋಡಿ ಇವಾಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಆ್ಯಕ್ಚುಲಿ ನಾವು ಸ್ವಲ್ಪನೂ ನೀರು ಹಾಕೋಲ್ಲ, ನೀರು ಹಾಕ್ತಲೇ ಡ್ರೈ ಮಾಡೋದು. ಇವಾಗ ಇಲ್ಲಿ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಜಿ ಹಾಕ್ತಾಯಿದ್ದೀನಿ. ನೀವು ಪೇಸ್ಟ್ ಆದರೆ ಪೇಸ್ಟ್ ಹಾಕೋಬೋದು, ಇಲ್ಲ ಅಂದರೆ ಈ ಥರ ಜಜ್ಜಿ ಕೂಡ ಹಾಕೋಬೋದು. ಇದು ಇವಾಗ ನಾನೇನು ಮಿಕ್ಸ್ ಮಾಡ್ತಾಯಿಲ್ಲ, ಮತ್ತೆ ಹಾಗೆ ಒಂದು ಮುಚ್ಚಳ ಮುಚ್ಚಿ ಮತ್ತೆ ಒಂದು 5 ನಿಮಿಷನ ಹಾಗೆ ಬಿಡ್ತಾಯಿದ್ದೀನಿ.
ಒಂದು 5 ನಿಮಿಷ ಆದಮೇಲೆ ಮತ್ತೆ ಮುಚ್ಚಳ ತೆಗೆದು ನೋಡಿದ್ರೆ ನೋಡಿ ಇಷ್ಟು ನೀರು ಬಿಟ್ಟಿರುತ್ತೆ ಚಿಕನ್ನು. ನೀರು ಬಿಟ್ಟು ಇವಾಗ ಚಿಕನ್ನ ನಾವು ಒಂದು 10 ನಿಮಿಷನಾದರೂ ನೀಟಾಗಿ ಬೇಯೋಕ್ಕೆ ಬಿಡಬೇಕು. ಅಂದರೆ ಏನು ನೀರಿದೆಯಲ್ವ, ಚಿಕನ್ ಬಿಟ್ಟಿರೋಂಥ ನೀರು ಆ ಫುಲ್ ಅದು ಡ್ರೈ ಆಗಬೇಕು. ಅಷ್ಟು ಕೂಡ ನಾವು ಒಂದು 10 ನಿಮಿಷನಾದರೂ ನೀಟಾಗಿ ಚೆನ್ನಾಗಿ ಬೇಯಕ್ಕೆ ಬಿಡಬೇಕಾಗುತ್ತೆ. ಒಂದು 10 ನಿಮಿಷ ಬಿಟ್ಟಾದಮೇಲೆ ನೋಡಿ ಇವಾಗ ಸ್ವಲ್ಪ ನೀರು ಹಿಂಗಿದೆ, ಇಷ್ಟಾದರೆ ಸಾಕು. ಇನ್ನೂ ಕೂಡ ನಾವು ಡ್ರೈ ಮಾಡಬೇಕು, ನೀರೆಲ್ಲ ಫುಲ್ ಡ್ರೈ ಆಗಬೇಕು. ಇವಾಗ 1 ಟೇಬಲ್ ಸ್ಪೂನಷ್ಟು ನಾವು ಗರಂ ಮಸಾಲ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಪೌಡ್ರ್ ಹಾಕಿಬಿಟ್ಟು ಇವಾಗ ಮಿಕ್ಸ್ ಮಾಡಿ. ಇದಕ್ಕೆ ನಾನು ಟೊಮೊಟೊ ಏನೂ ಯೂಸ್ ಮಾಡ್ತಿಲ್ಲ, ಮತ್ತು ಮಸಾಲೆ ಕೂಡ ಎಕ್ಸ್ಟ್ರಾ ಏನು ಜಾಸ್ತಿ ಯೂಸ್ ಮಾಡ್ತಿಲ್ಲ, ಸಿಂಪಲಾಗಿ ಮಾಡ್ತಿರೋದು. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಇವಾಗ ಕೊನೆಯಲ್ಲಿ ಸಣ್ಣದಾಗಿ ಕಟ್ ಮಾಡೋಂಥ ಕೊತ್ತಂಬರಿನ ಹಾಕಿ ಮಿಕ್ಸ್ ಮಾಡಿಬಿಡಿ. ಹಾಗೆ ಬಿಟ್ಟು ಒಂದು ನಿಮಿಷ ಮುಚ್ಚಳ ಮುಚ್ಚಿ ಬಿಟ್ಟಿರಿ. ಒಂದು ನಿಮಿಷ ಆದಮೇಲೆ ಈ ಥರ ತೆಗೆದುಬಿಟ್ಟು ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ. ಇವಾಗ ಹುಳಿಗೆ ನಾನು ಇಲ್ಲಿ ಒಂದು ಅರ್ಧ ನಿಂಬೆಹಣ್ಣ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ಒಂದು ಅರ್ಧ ನಿಂಬೆಹಣ್ಣ ಹಿಂಡ್ಬಿಡಿ ಅದ್ರ ಮೇಲೆ. ಟೊಮೊಟೊ ಏನು ಯೂಸ್ ಮಾಡಿಲ್ವಲ್ವ, ಹಾಗಾಗಿ ನಾನು ಇಲ್ಲಿ ನಿಂಬೆ ಹುಳಿನ ಹಾಕ್ತಾಯಿದ್ದೀನಿ. ನೋಡಿ, ನೀವು ಈಗ ನೋಡ್ಬೋದು ನೀರೆಲ್ಲ ಇಂಗಿ ಫುಲ್ಲು ಡ್ರೈ ಆಗಿದೆ. ನೋಡಿ, ನೀವು ಚಪಾತಿಗೆ ಆ ಥರ ಎಲ್ಲ ಬೇಕು ಅಂದರೆ ಬೇಕಾದ್ರೆ ಇಷ್ಟು ಬಿಟ್ಕೊಂಡ್ರೆ ಸಾಕು. ಇಲ್ಲ ನಮಗೆ ಬೇಳೆ ಸಾಂಬಾರು ಆ ಥರ ಫುಲ್ ಡ್ರೈ ಬೇಕು ಅಂದರೆ ನೀವು ಫುಲ್ಲು ಇನ್ನೂ ಸ್ವಲ್ಪ ಇಂಗಿಸಿದ್ರೆ ಫುಲ್ ಡ್ರೈ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಕಡಿಮೆ ಮಸಾಲೆಯಲ್ಲಿ ಮಾಡ್ಕೋದಂತಹ ಚಿಕನ್ ಡ್ರೈ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. Thank you for watching.